ಸ್ನೇಹಿತರೆ ನಮಸ್ತೆ. ಮೊನ್ನೆ ಬೀದರ್ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬರುವಂಥ ದಿನ ಒಬ್ಬ ಪತ್ರಕರ್ತ ಹೋಗಿ ಅರಣ್ಯ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆ ಮಾಡುವ ಒಂದೇ ಒಂದು ತಪ್ಪಿಗೆ ಆ ಪತ್ರಕರ್ತನಿಗೆ ಒಬ್ಬ ಫಾರೆಸ್ಟ್ ಅಧಿಕಾರಿ, ಅರಣ್ಯ ಅಧಿಕಾರಿಯವರು ಹೊಡಿತಾರೆ ಮನ ಬಂದಂತೆ. ಆದರೆ ಇವತ್ತ ಯಾರು ಪ್ರಶ್ನೆ ಕೇಳ್ತಾರೆ, ಯಾರು ತಪ್ಪನ್ನು ಎತ್ತಿ ಇಡ್ತಾರೆ, ಯಾರು ತಪ್ಪನ್ನು ತೋರಿಸ್ತಾರೆ ಅಂತಹವರಿಗೆ ಇವತ್ತು ಅಧಿಕಾರಿಗಳು ಒಡೆಯವರಾಗಿದ್ದಾರೆ. ಇವತ್ತು ನಾನೊಬ್ಬ ಪತ್ರಕರ್ತನಾಗಿ ಆ ಪತ್ರಕರ್ತನ ಮೇಲೆ ಹಲ್ಲೆ ಆಗಿದೆ, ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು ಆ ಒಂದು ಘಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರನ್ನೂ ಸಹ ಆ ಕಿತ್ತೆಗೆಯುವಂಥ ಕೆಲಸ ಮಾಡಬೇಕು, ಅಂದರೆ ಅಮಾನತು ಮಾಡಬೇಕು. ನೋಡಿ, ಇವತ್ತು ಪತ್ರಕರ್ತರಿಗೆ ಈ ರೀತಿ ಆಗುತ್ತೆ ಅಂತಂದರೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗಿದ್ದಿರಬಹುದು? ಅವರು ಇನ್ನೂ ಎಷ್ಟು ಜನಕ್ಕೆ ಇದೇ ರೀತಿ ಹೊಡೆದಿರಬಹುದು ಜನಸಾಮಾನ್ಯರಿಗೆ. ಪ್ರಶ್ನೆ ಮಾಡುವ ಹಕ್ಕು ಬರೀ ಪತ್ರಕರ್ತರಲ್ಲ, ಸಾರ್ವಜನಿಕರಿಗೂ ಸಹ ಹಕ್ಕಿದೆ. ಅಧಿಕಾರಿಗಳಿಗೆ ಪ್ರಶ್ನೆ ಕೇಳುವ ಹಕ್ಕು ಇಲ್ವಾ ನಮಗೆ? ತೆರಿಗೆ ಕಟ್ತೀವ್ರಿ ನಾವು, ನಾವ್ಯಾಕೆ ಕೇಳಬಾರ್ದು ನಿಮಗೆ? ನಮಗೂ ಹಕ್ಕಿದೆ ಕೇಳೋಕೆ. ನೀವು ಹೇಳಬೇಕು, ಹೌದು ಇದು ಮಾಡ್ತಿದ್ವಿ ಅಂತ ಹೇಳಿ, ಅದಕ್ಕೇನಿದೆ ತಪ್ಪೇನಿದೆ ಅದರಲ್ಲಿ? ಹೇಳೋದ್ರಲ್ಲಿ ನಿಮ್ಮೇನು ಗಂಟು ಹೋಗ್ತಾ ಇದೆ? ಅಧಿಕಾರಿಗಳು ನೀವು ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ನಿಮ್ಗೇನು ಸಂಬಳ ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ ಸಂಬಳ ನಿಮಗೆ? ಯಾವ ಸರ್ಕಾರಗಳು ಸಹ ಅವರ ಮನೆಯಿಂದ ತಂದು ಕೊಡ್ತಾ ಇಲ್ಲ ಸಂಬಳ. ಇದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕೊಟ್ ಕೊಟ್ಟಿರುವಂಥ ಸಂಬಳ ಇದು. ಇವತ್ತು ಪತ್ರಕರ್ತರಿಗೆ ಕೇಳುವ ಹಕ್ಕಿಲ್ಲ ಅಂತಂದ್ರೆ ನಾಳೆ ಸಾರ್ವಜನಿಕರು ಬಂದರೆ ಅವ್ರಿಗಂತೂ ನೀವು ಮಾತಾಡ್ಸಂಗಿಲ್ಲ, ಒದ್ದು ಒಳಗಾಗ್ಬಿಡ್ತೀರೇನು? ಇವತ್ತು ಆ ಅಧಿಕಾರಿ ಹೇಳ್ತೇನೆ ನಾನು, ಯಾಕಂತಂದ್ರೆ ಒಬ್ಬ ಪತ್ರಕರ್ತರಿನ ಅಂತ ಹೇಳಿದ್ರೆ ನಾವು ತಾ ಅಧಿಕಾರಿ ಕೇಳ್ತೇನೆ ಅಂತಂದ್ರೆ ಆ ಅಧಿಕಾರಿ ಎಷ್ಟು ಸೊಕ್ಕಿದಿರ್ಬೋದು ಅಂತ ನಾನು ಪ್ರಶ್ನೆ ಮಾಡ್ತೇನೆ. ಯಾಕಂದ್ರೆ ಸೊಕ್ಕಿನ ಅಧಿಕಾರಿ ಆ ವ್ಯಕ್ತಿ, ಎಷ್ಟೊಂದು ಸೊಕ್ಕು ಒಳ್ಳೇದಲ್ಲ. ಇವತ್ತ ಯಾರೇ ತಪ್ಪು ಮಾಡಲಿ, ಆ ಅಧಿಕಾರಿಗಳು ಯಾರೇ ಆಗಿರ್ಬೋದು, ಅವ್ರಿಗೂ ಸಹ ಯಾರಾದ್ರೂ ಬೇರೆಯವರು ಈ ರೀತಿ ಮಾಡಿದ್ರೆ ನಾವು ಅದ್ರ ಬಗ್ಗೆ ಸಹ ಧ್ವನಿತ್ತೀವಿ. ಇವತ್ತ ಪತ್ರಕರ್ತ ಪತ್ರಕರ್ತರಾಗಿ ಪತ್ರಕರ್ತರೇ ಧ್ವನಿತ್ರ ಹಂಗೇನಿಲ್ಲ. ಬೇರೆಯವರು ಅಧಿಕಾರಿಗಳ ಸಹ ಈ ಥರ ಆಗುತ್ತೆ, ನಾವು ಆವತ್ತು ಸಹ ಧ್ವನಿತ್ತೇವೆ. ಯಾರ ಮೇಲೆ ಆಗಲಿ ತಪ್ಪು ಕಂಡು ಬಂದಂದ್ರೆ ಆ ತಪ್ಪನ್ನು ತಪ್ಪಂತ ಹೇಳಬೇಕು. ನಮ್ಮವ್ರು ಅಂತೇಳಿ ತಿದ್ದುಕೊಳ್ಳ, ನಮ್ಮವ್ರು ಅಂತೇಳಿ ಹೇಳಂಗ್ ನಾವು ಹೇಳಂಗಿಲ್ಲ ಅಂತ ಸುಮ್ಮನಿರಬಾರ್ದು. ಯಾರು ತಪ್ಪಿದೆ ತಪ್ಪಂತ ಹೇಳಬೇಕು.
ಆದರೆ ಈ ಅಧಿಕಾರಿಗಳು ಯಾರ್ಯಾರು ಶಾಮೀಲಾಗಿದ್ದಾರೆ, ಆ ಅರಣ್ಯ ಅಧಿಕಾರಿಗಳ ವಿರುದ್ಧ ಅವರ ಹಿಂದೆ ಇನ್ನೂ ಯಾರ್ಯಾರಿದ್ದಾರೆ ಎಲ್ಲರನ್ನು ಸಹ ಅವರಿಗೆ ಮನೆಗೆ ಕಳಿಸುವಂಥ ಕೆಲಸ ಇವತ್ತು ಮಾನ್ಯ ಈಶ್ವರ್ ಖಂಡ್ರೆ ಅವರು ಮಾಡಬೇಕು ಅಂತೇಳಿ ನನ್ನ ಮನವಿ.